ರಂಗೋಲಿನ ಎಲ್ಲ ಮನೆ ಮುಂದೆನೂ ಹಾಕೋದನ್ನು ನೋಡೇ ಇರ್ತೀರ. ಹಬ್ಬ ದಿನಗಳಲ್ಲಿ ಕಲರ್ಫುಲ್ಲಾಗಿ ಒಳ್ಳೊಳ್ಳೆ ಡಿಸೈನ್ಸ್ನ ರಂಗೋಲಿನ ಹಾಕ್ತಾರೆ. ಆದರೆ ಯಾಕೆ ರಂಗೋಲಿನ ಮನೆ ಮುಂದೆ ಹಾಕಬೇಕು ಅನ್ನೋ ಪ್ರಶ್ನೆಗೆ ಉತ್ತರ ಬೇರೆ ಬೇರೆಯವರು ಬೇರೆ ಬೇರೆ ಥರ ಕೊಡ್ತಾರೆ. ಒಬ್ಬೊಬ್ರು ಹೇಳ್ತಾರೆ ತುಂಬ ಚೆನ್ನಾಗಿ ಕಾಣಬೇಕು, ಹಬ್ಬ ದಿನಗಳಲ್ಲಿ ಪಾಸಿಟಿವ್ ವೈಬ್ಸ್ ಬರಬೇಕು, ಹಾಗೆಯೇ ಕಲರ್ಫುಲ್ಲಾಗಿದ್ದರೆ ಕಣ್ಣಿಗೆ ನೋಡೋಕ್ಕೆ ತುಂಬ ಅಟ್ರಾಕ್ಟಿವ್ ಆಗಿರುತ್ತೆ, ನಮ್ಮ ಮೈಂಡು ಚೆನ್ನಾಗಿ ಆ್ಯಕ್ಟಿವೇಟ್ ಆಗುತ್ತೆ, ಬ್ರೈನು ಚೆನ್ನಾಗಿ ಕೆಲಸ ಮಾಡುತ್ತೆ, ಹಾಗೆಯೇ ಪಾಸಿಟಿವ್ ವೈಬ್ಸ್ ಬರೋದ್ರಿಂದ ನಮಗೆ ಸೈಕಾಲಜಿಕಲ್ ಪ್ರಕಾರ ತುಂಬಾ ಹ್ಯಾಪಿನೆಸ್ ಅಂದರೆ ಖುಷಿ ಸಿಗ್ತಾ ಹೋಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ರಂಗೋಲಿನ ಹಾಕ್ತಾರೆ ಅಂತ ಹೇಳ್ತಾರೆ. ಆದರೆ ಇನ್ನೊಬ್ಬರು ಹಳೆ ಕಾಲದವ್ರನ್ನ ಕೇಳಿದರೆ ರಂಗೋಲಿ ಹಾಕೋದು ಪದ್ಧತಿ ಪ್ರಕಾರ ರಂಗೋಲಿ ಹಾಕಬೇಕು, ಹಾಕ್ತೀವಿ ಅಂತ ಹೇಳ್ತಾರೆ. ಆ್ಯಕ್ಚುಲಾಗಿ ರಂಗೋಲಿನ ಯಾಕೆ ಹಾಕ್ತಾರೆ ಅಂತ ಮೂರನೇ ಪಾಯಿಂಟು, ರಂಗೋಲಿ ಅನ್ನೋದು ಕಲ್ಲು ಪುಡಿ ಮತ್ತು ಇನ್ನೊಂದು ಮತ್ತೊಂದರಲ್ಲಿ ಹಾಕೋದಲ್ಲ. ಮುಂಚಿನ ಹಳೆ ಕಾಲದಲ್ಲಿ ಹಿಟ್ಟಿನಿಂದ ಸಕ್ಕರೆಯಿಂದ ಹಾಕ್ತಾಯಿದ್ರು ರಂಗೋಲಿನ. ಯಾಕೆ ಹಾಕ್ತಾಯಿದ್ರು ಅಂದರೆ ಸುತ್ತಲೂ ಮನೆ ಸುತ್ತಲೂ ಇರುವಂತಹ ಕ್ರಿಮಿ ಕೀಟಾಣುಗಳು ಇರುವೆಗಳಿಗೆ ಏನಾಗುತ್ತೆ, ತಮ್ಮ ಬಾರ್ಡರ್ ಕ್ರಿಯೇಟ್ ಮಾಡ್ತಾಯಿದ್ರು. ಆ ಒಂದು ಇರುವೆಗಳಿಗೆ ಬೇರೆ ಬೇರೆ ಹುಳಗಳು, ಚಿಕ್ಕ ಚಿಕ್ಕ ಹುಳಗಳಿಗೆ ಅವರು ಮನೆ ಒಳಗೆ ಬರಬಾರ್ದು ಅನ್ನೋದಕ್ಕೆ ಒಂದು ಬಾರ್ಡರ್ ಹಾಕ್ಬಿಟ್ಟು ಅಲ್ಲಿ ಈ ಸಕ್ಕರೆಯಿಂದ, ರವೆಯಿಂದ, ಹಾಗೆಯೇ ಹಿಟ್ಟಿನಿಂದ ರಂಗೋಲಿನ ಹಾಕ್ತಾಯಿದ್ರು. ಹಳೆ ಕಾಲದಲ್ಲಿ ನೀವು ಅಬ್ಸರ್ವ್ ಮಾಡಿರ್ಬೋದು, ಮಣ್ಣಿನ ಮನೆಗಳಿತ್ತು, ಹಾಗೆಯೇ ಸುತ್ತಲೂ ಏನು ಮಾಡ್ತಾಯಿದ್ರು, ರಂಗೋಲಿ ಚಿತ್ರನ ಬಿಡಿಸ್ತಾಯಿದ್ರು. ಆಗಿನ ಕಾಲದಲ್ಲಿ ತುಂಬ ಕ್ರಿಯೇಟಿವ್ ಇರೋದ್ರಿಂದ ಅದನ್ನು ಕ್ರಿಯೇಟಿವ್ ಆಗಿ ಬಿಡಿಸ್ತಾಯಿದ್ರು. ಹಾಗಾಗ್ಬಿಟ್ಟು ರಂಗೋಲಿನ ಎರಡು ಹೊತ್ತು ಬಿಡಿಸ್ತಾರೆ. ಒಂದು ಬೆಳಗ್ಗೆ ಹೊತ್ತು ಬಿಡಿಸ್ತಾಯಿದ್ರು, ಹಾಗೆಯೇ ಸಂಜೆ ಹೊತ್ತು ಬಿಡಿಸ್ತಾಯಿದ್ರು. ಯಾಕೆ ಅಂತಂದರೆ ಆ ಕ್ರಿಮಿ ಕೀಟಾಣುಗಳು, ಇರುವೆಗಳು, ಚಿಕ್ಕ ಚಿಕ್ಕ ಹುಳಗಳಿಗೆ ಅದು ಆಹಾರ ಆಗಿ ಅಲ್ಲೇ ಇರಲಿ, ಮುಂದೆ ಬರಬಾರ್ದು ಅಂತ. ಹಬ್ಬದ ದಿನಗಳಲ್ಲಿ ಏನು ಮಾಡ್ತಾಯಿದ್ರು ಅಂದರೆ, ಅದೇ ಹಬ್ಬದ ದಿನಗಳಲ್ಲಿ ಈ ಥರ ಒಂದು ಸ್ಪೆಸಿಫಿಕ್ ರಂಗೋಲಿಗಳನ್ನು ಆಯ್ಕೆ ಮಾಡಿಬಿಟ್ಟು ಅದರಲ್ಲಿ ಚಂದ ಮಾಡಿ ದೊಡ್ಡದಾಗಿ ಬಿಡಿಸ್ತಾಯಿದ್ರು. ಹಾಗೆಯೇ ಈ ದೇವರ ಮನೆಗಳಲ್ಲಿ ದೇವರನ್ನ ಇಡ್ತೀವಲ್ಲ, ಅಲ್ಲಿ ಕೂಡ ರಂಗೋಲಿ ಹಾಕಿರ್ತಾರೆ. ಏನಕ್ಕೆ ಅಂತಂದರೆ ಹಳೆ ಕಾಲದಲ್ಲಿ ಮಣ್ಣು ಇರೋದು, ಮಣ್ಣಿನ ಮನೆಗಳಲ್ಲಿ ಇದ್ದಾಗ ಏನಾಗುತ್ತೆ, ದೇವ್ರನ್ನ ಇಟ್ಟು ಪೂಜೆ ಮಾಡ್ತಾ ಇದ್ದಾಗ ಅಲ್ಲಿ ಈ ಪಂಚಾಮೃತ, ಸ್ವೀಟು ಎಲ್ಲ ಇಟ್ಟಿರೋದ್ರಿಂದ ಅಲ್ಲೂ ಕೂಡ ಇರುವೆಗಳೆಲ್ಲ ಬರಬಾರ್ದು ಅಂತ ಹೇಳ್ಬಿಟ್ಟು ಅಲ್ಲೂ ಕೂಡ ಏನು ಮಾಡ್ತಾಯಿದ್ರು, ರಂಗೋಲಿನ ಬಿಡಿಸಿ ಮುಂಚೆನೇ ಬಿಡಿಸ್ತಾಯಿದ್ರು. ಮುಂಚೆನೇ ಬಿಡಿಸ್ಬಿಟ್ಟು ಆ ನಂತರ ಮೇಲ್ಗಡೆನೇ ಮಣೆ ಇಟ್ಟು ಆ ನಂತರ ಏನು ಮಾಡ್ತಾಯಿದ್ರು, ದೇವ್ರನ್ನ ಪ್ರತಿಷ್ಠಾಪನೆ ಮಾಡ್ತಾಯಿದ್ರು, ಪೂಜೆ ಮಾಡ್ತಾಯಿದ್ರು ಅಂತ ಮೂರು ಥರನೂ ಹೇಳ್ತಾರೆ. ಇದರಲ್ಲಿ ನಿಮಗೆ ಯಾವುದು ಸರಿ ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳಿ. ಹಾಗೆ ಮತ್ತೊಂದು ವೀಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. Thanks for watching. Bye.